ನಾವು ಕೆರಗೋಡು ಹೋಬಳಿನಲ್ಲಿ ನೂರು ಎಂಟಡಿ ಒಂದು ಎತ್ತರದ ಒಂದು ಧ್ವಜಸ್ತಂಭ ಇರಲಿ ಅಂತೇಳಿ ನಮ್ಮ ಎಲ್ಲ ಮುಖಂಡರು ಸೇರಿ ತೀರ್ಮಾನ ಮಾಡ್ಕೊಂಡು ನಮ್ಮ ಹತ್ರ ಬಂದ್ರು. ನಾನು ಅವಾಗ ಕೇಳಿದೆ, ಏನೇನು ವಿಚಾರ ಹಣ ಇಲ್ಲ, ನಾವು ಶಾಸಕರ ಹತ್ರ ಹೋಗಿದ್ವಿ, ನಾನು ಸಹಾಯ ಮಾಡ್ತೀನಿ, ನೀವು ಮಾಡಿ ಅಂತ ಹೇಳಿದ್ರು. ನನ್ನ ಜಾಗನೂ ಅವರೇ ಹೇಳಿ ಡಿಸೈಡ್ ಮಾಡ್ಕೊಟ್ರೋಣ ಅಂತ ಆಯ್ತು ಅಂತ ನಾನು ಕೇಳಿದೆ. ಅವಾಗ ಎಲ್ಲರ J D S B J P ಪಕ್ಷ ಮೂರು ಪಕ್ಷ ಸೇರಿ ಮಾಡ್ತಾ ಇದೀವಿ ಅಂತ. ಒಂದೇ ಒಂದು ಸಣ್ಣ ವಿಚಾರಕ್ಕೋಸ್ಕರ ಏನು ಇಪ್ಪತ್ತೆರಡನೇ ತಾರೀಕು ಒಂದು ಧ್ವಜಸ್ತಂಭವನ್ನ ಒಂದು ಉದ್ಘಾಟನೆ ಮಾಡ್ಬೇಕಿತ್ತು. ಅವತ್ತು ಕುಮಾರಣ್ಣವರು ಶ್ರೀರಾಮ ಮಂದಿರ ಉದ್ಘಾಟನೆಗೆ ಹೋಗ್ಬೇಕಾಗಿತ್ತು. ನಾವಾಗ ಇಪ್ಪತ್ತನೇ ತಾರೀಕು ಮುಂದಾಗಿ ಅಡಿಸಕ್ಕಾಗದೆ ನಾವು ಉದ್ಘಾಟನೆ ಮಾಡ್ಬೇಕು ಅಂತೇಳಿ ಒಂದು ಒಂದು ಮೆಸೇಜ್ ನ ಕೊಟ್ವಿ. ಕುಮಾರಣ್ಣ ಇಪ್ಪತ್ತನೇ ತಾರೀಕು ನಮ್ಮ ಮಾರ್ಗೋಡ್ನಲ್ಲಿ ಒಂದು ದೇವಸ್ಥಾನ ಓಪನ್ ಇತ್ತು. ಆ ದೇವಸ್ಥಾನಕ್ಕೆ ಓಪನಿಂಗ್ ಬರ್ತಾರೆ, ಅಲ್ಲೇ ಒಂದು ಉದ್ಘಾಟನೆ ಮಾಡಿಸ್ಬ ಅಂತ ಹೇಳಿ ನಾವೆಲ್ಲ ರೆಡಿ ಮಾಡಿದ್ವಿ. ಅಷ್ಟೇ ಒಂದು ಸಣ್ಣ ವಿಚಾರ. ಇಪ್ಪತ್ತೆರಡು ನೀವು ಯಾವ್ದಾರು ಒಂದು ಟೈಮ್ ಕೊಡಿ, ನೀವು ಒಂದು ಬೆಳಿಗ್ಗೆ ಮಾಡೋದು ನಾವು ಸಂಜೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಒಂದು ಸಣ್ಣ ವಿಚಾರ. ನಮ್ಗೆ ಇಪ್ಪತ್ತೆರಡು ಕೇಳಿ ಇಪ್ಪತ್ತಕ್ಕೆ ಮಾಡ್ತಾವ್ರೆ ಕುಮಾರಣ್ಣಗೋಸ್ಕರ ಅಂತೇಳಿ ಅದೇ ಒಂದು ದೊಡ್ಡ ಕಲಹ ಮಾಡಿ, ಆದ್ರೂ ಒಂದು ಅಷ್ಟೊಂದು ಕಲಹ ಮಾಡೋದು ಬೇಕಾಗಿರಲ್ಲ. ನಮ್ಮ ಏನು ಕೆರಗೋಡಿನ ಜನ ಭಾರಿ ಸೌಮ್ಯದಿಂದ ಇರುವಂತ ಜನ, ಎಲ್ಲರೂ ಶಾಂತಿಯುತವಾಗಿದ್ರು. ಎಲ್ಲ ನಾಯಕರನ್ನ ಕರೆದು ಒಂದು ಸಮನ್ವಯ ಸಭೆ ಮಾಡಿ, ಅವ್ರು ಇಲ್ಲ ಇದು ಈಗೀಗಾಗಿದೆ ಈಗ ಮಾಡೋಣ ಅಂತ ಹೇಳ್ಬೋದಿತ್ತು. ಬಟ್ ಅವ್ರು ಯಾರಿಗೂ ಹೇಳಿಲ್ಲ. ಅವರ ಒಂದು ದರ್ಪ, ಶಾಸಕರ ಒಂದು ದರ್ಪ, ಒಂದು ಅಧಿಕಾರದ ಅಹಂಕಾರದಲ್ಲಿ ರಾತ್ರೋರಾತ್ರಿ ನಮ್ಗೆ ಗೊತ್ತೇ ಇಲ್ಲ, ಮೂರ್ ಗಂಟೆಲಿ ಫುಲ್ ರಿಸರ್ವ್ ತಗೊಂಡು ಪೊಲೀಸ್ ಹಾಕೊಂಡು ನಮ್ಮ ಬಾವುಟವನ್ನ, ನಮ್ಮ ಏನು ಅರ್ಜುನ ಬಾವುಟವನ್ನ ಇಳಿಸ್ತಾ ಇದಾರೆ ನೋಡಿ. ಎಲ್ಲ ಗೊತ್ತಾಗಿ ನಮ್ಮ ಮಹಿಳೆಯರು ಅಲ್ಲಿ ನಮ್ಮ ಮುಖಂಡರು ಸ್ಟ್ರೈಕ್ ಮಾಡಿದ್ರೆ ಎಲ್ಲ ಲಾಠಿ ಚಾರ್ಜ್ ಮಾಡ್ತಾರೆ. ಆಮೇಲೆ ಪ್ರತಿ ಮೂರು ಸ್ಟೇಷನ್ ಅಲ್ಲಿ ಕೇಸ್ ಹಾಕ್ಸಿದ್ದಾರೆ. ಬೆದರಿಕೆ ಓಡಿಸೋದು, ಜನನ ಹೇಳ್ತಾರಂತೆ ಎಲ್ಲರೂ ಹಿಡಿದು ತುಂಬಿ ಕೇಸ್ಗಳನ್ನ ಬಿಟ್ ಮಾಡಿ ಅಂತ. ಮೂರು ಸ್ಟೇಷನ್ಗಳಲ್ಲಿ ಕೇಸ್ ಬಿಟ್ ಮಾಡಿಸಿದ್ದಾರೆ. ನಲ್ವತ್ತು ಜನ, ಐವತ್ತು ಜನ, ಅರವತ್ತು ಜನ. ಇಂಥ ಶಾಸಕರು ಬೇಕಾ? ಇಂಥ ಪಕ್ಷ ಬೇಕಾ? ನೀವೇ ಎಲ್ಲ ತೀರ್ಮಾನ ಮಾಡ್ಬೇಕಣ್ಣ. ಈಗ ನೋಡಿ, ಎಪ್ಪ ಹೇಳಿದ್ರೆ ಎಮ್ಮ ಈಗ ನಮ್ಮ ಏನು ರಘುನಂದನ್ ಅವರು ನಮ್ಮ ಶೇಖರಣ ಹೇಳಿದ್ರಲ್ಲ, ಎಂಬತ್ತಾರು ಅಡಿ ನೀರಿದೆ ಈಗಲೂ. ಒಬ್ಬ ಗುತ್ತಿಗೆದಾರನ ಸುಗೋಸ್ಕರ ನಮ್ಮ ಇಷ್ಟು ರೈತ ಬಂಧುಗಳನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಅವರು ಒಬ್ಬ ಗುತ್ತಿಗೆದಾರನ ಉದ್ಧಾರ ಮಾಡ್ಲಿಕ್ಕೋಸ್ಕರ ಇಷ್ಟು ರೈತರನ್ನ ಬಲಿಪಶು ಮಾಡ್ಬೋದಾ? ಜಾನುವಾರುಗಳಿಗೆ ನೀರಿದೆಯಾ? ಬೋರ್ ಎಷ್ಟೋ ಜನ ರೈತರನ್ನ ನೋಡ್ತಾ ಇದ್ದೀನಿ, ಬೋರ್ಗಳನ್ನ ಕೊರ್ಸಿ ಕೊರ್ಸಿ ಲಾರಿಗೆ ಡಬಲ್ ದುಡ್ಡು ಕೊಡ್ತಾ ಇದಾರೆ. ಆಯ್ತು, ಬೋರ್ ಕೊಡಿಸ್ತಾರೆ, ಕರೆಂಟ್ ಇಲ್ಲ, ಟಿ ಸಿ ಹಾಕ್ಸ್ಬೇಕು ಅಂದ್ರೆ ಎರಡೂವರೆ ಲಕ್ಷ ಕಟ್ಬೇಕು. ಎಲ್ಲಿ ಸಾಲ ಮಾಡ್ತಾರೆ ರೈತರು? ರೈತರು ಇವ್ರು ಕೊಡುವಂತ ಎರಡು ಸಾವಿರ ರೂಪಾಯಿ ಒಂದ್ ಮನೇಲಿ ಮೂರ್ ಜನ ಗಂಡಸಿರ್ತಾರೆ, ಒಬ್ರು ಹೆಂಗಸಿರ್ತಾರೆ. ಇವ್ರೊಬ್ರಿಗೆ ಒಬ್ರು ಹೆಂಗಸಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ದಿನ ಮೂವತ್ತು ರೂಪಾಯಿ ಒಂದು ಪ್ಯಾಕೆಟ್ ಮೇಲೆ ಜಾಸ್ತಿ ಮಾಡ್ಬಿಟ್ರೆ ಅಣ್ಣ, ನಾಲ್ಕು ಸಾವಿರದ ನಾಲ್ಕು ಸಾವಿರ ಐದು ಸಾವಿರ ಕೈ ನಿಂತಿದ್ರೆ ಎರಡು ಸಾವಿರ ವಾಪಸ್ ಕೊಡ್ತಾರೆ ಒಬ್ರಿಗೆ. ಫಸ್ಟು ಏನು ನಮ್ಮ ವೃದ್ಧಾಪ್ಯ ವೇತನ ಮತ್ತೆ ಅರವತ್ತು ವರ್ಷ ವಯಸ್ಸಾಗಿರೋರಿಗೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಿದ್ರು. ಈಗ ಸಾವಿರದ ಇನ್ನೂರು ನಿಲ್ಸೇ ಬಿಟ್ರೆ. ರಿಪಬ್ಲಿಕ್ ಕನ್ನಡದಲ್ಲಿ ನೋಡಿದಿರಿ, ಏನ್ ಸಾಲ್ ಕಟ್ಟಿ ಪಾಪ ಏಜ್ ಆದಂತ ನಮ್ಮ ಮುಖಂಡರು ಯಜಮಾನರುಗಳು ನಿಂತವ್ರೆ, ಸಾಲ್ ಕಟ್ಟಿ ನಿಂತವ್ರು, ನಮ್ ದುಡ್ಡು ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ ಅಂತ ಪರಿಹಾರನೇ ಕೊಡ್ತಾ ಇಲ್ಲ ಅವರು. ದುಡ್ಡಿದ್ರಲ್ವಾ ಕೊಡೋದು. ಯಾವುದೇ ಒಂದು ಅಂಗವಿಕಲರು ವೇತನ ಮಾಸಾಸನ ಆಗ್ಬೋದು, ವೃದ್ಧಾಪ್ಯ ವೇತನ ಆಗ್ಬೋದು, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಹಿಂಗಾಗಿ ದಯಮಾಡಿ ನಿಮ್ಗೆಲ್ಲ ಗೊತ್ತಿದೆ, ಕರೆಂಟ್ ಫ್ರೀ ಕೊಟ್ಟರು ಟಿ ಸಿಲಿ ಎರಡೂವರೆ ಲಕ್ಷ ಒಂದೇ ಸಲ ದುಡ್ಡು ಕಟ್ಸ್ಕೊತಾರೆ.
ದಯಮಾಡಿ ಎಲ್ಲ ನನ್ನ ರೈತ ಬಾಂಧವರು ತಮ್ಮ ಅಕ್ಕಂದಿರಿಗೆ ತಾಯಂದಿರಿಗೆ ಮನವೊಲಿಸುವುದರ ಮುಖಾಂತರ ನಮ್ಮ ಮುಖಂಡರು ಮನೆ ಮನೆಗೆ ಹೋಗಿ ದಯಮಾಡಿ ಕುಮಾರಣ್ಣವರಿಗೆ ಒಂದೊಂದು ಓಟ್ ಹಾಕುವುದರ ಮುಖಾಂತರ ಅವರು ಎರಡು ಸರಿ ಎರಡು ಸಾರಿ ಮುಖ್ಯಮಂತ್ರಿಯಾಗಿ, ದೇವೇಗೌಡ ಅಪ್ಪಾಜಿಯವರು ಪ್ರಧಾನಮಂತ್ರಿಯಾಗಿ ನಮ್ಮ ನಮ್ಮ ಎಲ್ಲರ ರೈತರಿಗೋಸ್ಕರ ಹೋರಾಟ ಕೊಟ್ಟಿದ್ದಾರೆ. ಅವ್ರಿಗೋಸ್ಕರ ನೀವೆಲ್ಲ ಒಂದು ಹತ್ತತ್ತು ನಿಮಿಷ ಸಮಯ ಮನೆಯಲ್ಲಿ ಕೊಟ್ಟು ನಿಮ್ಮ ನೆಂಟರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಒಂದು ಫೋನ್ ಕರೆ ಮುಖಾಂತರ ದಯಮಾಡಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಕ್ರಮ ಸಂಖ್ಯೆ ಒಂದು ಹೊರಹೊತ್ತ ಮಹಿಳೆಯ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಡಲು ಕೊಡಬೇಕು ಅಂತೇಳಿ ನೀವೆಲ್ಲ ಫೋನ್ ಮುಖಾಂತರ ಒಂದು ಮಾಡಿದ್ರೆ ನೀವೆಲ್ಲ ಒಂದು ಕುಮಾರಣ್ಣವರಿಗೆ ಒಂದು ಆಶೀರ್ವಾದ ಮಾಡ್ದಂಗೆ ಆಯ್ತದೆ ಅಂತ ಹೇಳ್ತಾ, ಇಷ್ಟೊಂದು ನಾವು ವಿಜಯಾನಂದ ಅವರು ತುಂಬಾ ಸ್ನೇಹಿತರು, ನಾನು ತಮ್ಮನು ಸುಧಾ ಅವ್ರ ಕ್ಲಾಸ್ಮೇಟು, ಹಂಗಾಗಿ ಎಲ್ಲ ಜೊತೆಗಾರಿದ್ವಿ. ಬಟ್ ಯಾರು ನಮ್ಮ ಕೀಲಾರದ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ಒಂದು ಕುಟುಂಬ ಏನೋ ಒಂದು ಸಣ್ಣ ಪುಟ್ಟ ಆಗ್ತದೆ, ದಯಮಾಡಿ ಯಾರು ಅದಕ್ಕೆ ಒಂದು ಇದು ಅದಕ್ಕೆ ಯಾರು ಇದಾಗದೇ ಒಗ್ಗಟ್ಟಾಗಿ ನೀವೆಲ್ಲರೂ ಒಂದು ಮುನಸನ್ನ ಬಿಟ್ಟು ಒಗ್ಗಟ್ಟಾಗಿ ನಿಮ್ಮ ಕೀಲಾರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಡೋದ್ರ ಮುಖಾಂತರ ಮೊದಲು ಏನಿತ್ತೋ ಆ ರೀತಿ ಅತಿ ಹೆಚ್ಚು ಮತಗಳನ್ನು ಕೊಡೋದ್ರ ಮುಖಾಂತರ ತಾವೆಲ್ಲರೂ ತನ್ನ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ತಮ್ಮೆಲ್ಲರಲ್ಲಿ ಪಾದಗಳಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಜೊತೆಯಾಗಿ ಒಗ್ಗಟ್ಟಾಗಿ ಚುನಾವಣೆನ ಮಾಡಿಕೊಡಿ. ಕುಮಾರಣ್ಣನ ಚುನಾವಣೆ ಇದು, ದಯಮಾಡಿ ಯಾವುದು ಗೊಂದಲ ಮಾಡ್ಕೋಬೇಡಿ, ಒಗ್ಗಟ್ಟಾಗಿ ಚುನಾವಣೆ ಮಾಡಿ ಅತಿ ಹೆಚ್ಚು ಮತಗಳನ್ನು ಕೊಡೋದ್ರ ಮುಖಾಂತರ ಕುಮಾರಣ್ಣವನ್ನ ಜಯಿಸಿದನ್ನಾಗಿ ಮಾಡಿ ಮೋದಿಜಿಯವರು ಈ ಸರಿ ಮೂರನೇ ಬಾರಿ ಸತತವಾಗಿ ಪ್ರಧಾನಮಂತ್ರಿ ಆಗುವುದನ್ನ ಯಾರೂ ತಪ್ಪಿಸಕ್ಕಾಗಲ್ಲ. ಅವರ ಸಂಪುಟದಲ್ಲಿ ನಮ್ಮ ಕುಮಾರಣ್ಣವರೊಬ್ಬರು ಕೃಷಿ ಸಚಿವರನ್ನಾಗಿ ಒಂದು ನಾವು ನೋಡ್ಲಿಕ್ಕೆ ನಮ್ಮ ಮಂಡ್ಯದ ಒಂದು ಜ್ವಲಂತ ಸಮಸ್ಯೆಗಳು ಏನೇನು ಅಭಿವೃದ್ಧಿಗೆ ಒಂದು ಸಹಕಾರ ಆಗ್ತದೆ. ನೀವೆಲ್ಲ ಇಪ್ಪತ್ತೆಂಟು ಏನು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡೆದಂತ ಲೋಕಸಭಾ ಸದಸ್ಯರು ಕುಮಾರಣ್ಣ ಆಗ್ಬೇಕು. ಹಂಗಾಗಿ ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಹಾಗೆ ಇಪ್ಪತ್ತನೇ ತಾರೀಕು ನಿಮ್ಮ ಗ್ರಾಮಕ್ಕೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸ್ತಾರೆ. ಈ ಸಮಯ ನಿಮ್ಮ ಊರಿಗೆ ಎಷ್ಟು ಗಂಟೆಗೆ ಅಂತ ಫಿಕ್ಸ್ ಆಗಿಲ್ಲ, ದಯಮಾಡಿ ಯಾರು ಫೋನ್ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಎಲ್ಲ ಅತಿ ಹೆಚ್ಚಿನ ಎಲ್ಲ ನಮ್ಮ ಮುಖಂಡರು ಕಾರ್ಯಕರ್ತರು ಎಲ್ಲ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಟೈಮಿಂಗ್ಸ್ ಫಿಕ್ಸ್ ಆದಕ್ಕೆ ನಾವೆಲ್ಲ ಮೆಸೇಜ್ ಅಲ್ಲಿ ಮುಖಾಂತರ ಮಾಡ್ತಾರೆ, ನಮ್ಮ ವಿಜಯಾನಂದಣ್ಣವರು ನಿಮ್ಮೆಲ್ಲರಿಗೂ ತಿಳಿಸ್ತಾರೆ. ಹಾಗಾಗಿ ದಯಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ, ಇಷ್ಟೊಂದು ಸಮಯಾವಕಾಶ ತಗೊಂಡು ಶಾಂತಿಯುತವಾಗಿ ಇದ್ದಂತ ನನ್ನ ಎಲ್ಲ ಕೀಲಾರ ಗ್ರಾಮದ ಗೌರವಾನ್ವಿತ ಯಜಮಾನರುಗಳಿಗೆ, ಮುಖಂಡರುಗಳಿಗೆ ಹಾಗೂ ನನ್ನ ಎಲ್ಲ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದ ಎಲ್ಲ ನನ್ನ ಗೌರವಾನ್ವಿತ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಅವರ ಪಾದಗಳಲ್ಲಿ ನಮಸ್ಕರಿಸ್ತೇನೆ. ಕುಮಾರಣ್ಣವರಿಗೆ ಅತಿ ಹೆಚ್ಚು ಮತಗಳನ್ನು ಕೊಡುವ ಮುಖಾಂತರ ಜಯಸಿ ಜಯಶೀಲನ್ನಾಗಿ ಮಾಡಿಕೊಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಜೆ ಡಿ ಎಸ್, ಜೈ ಬಿಜೆಪಿ, ಜೈ ಶ್ರೀರಾಮ್. Thank you, thank you.
ಅದು ಈ ಮುಂದಕ್ಕೂ ಹೇಳೋದು ಬೇಡ. ಒಂದು ಮನೇಲಿದ್ವಿ, ಅದು ಅಲ್ಲಿಗೆ ಕಳೆದೋಲಿ. ಇವತ್ತಿಂದ ಏನ್ ನಾವಿಲ್ಲಿ ಬಂದಿದೀವಿ, ಹೊರವತ್ತ ಮಹಿಳೆ ನಂಬ್ಕೊಂಡು ದೇವೇಗೌಡರ ಪಕ್ಷ ನಂಬ್ಕೊಂಡು ಏನ್ ಬಂದಿದೀವಿ, ಅದಕ್ಕೆ ನಿಷ್ಠಾವಂತರಾಗಿ ನನ್ನ ನಂಬಿ ಸುಮಾರು ಜನ ಬಂದವ್ರೆ. ಅವರೂ ಸುಧಾ ಇನ್ನು ಮುಂದೆ ನಿಷ್ಠಾವಂತಾಗಿ ಇದ್ದೀರಿ, ಸೇವೆ ಸಲ್ಲಿಸಿ. ಏನ್ ಇವತ್ತು ಈಗ ಇಷ್ಟು ದಿನ ಇಷ್ಟೊತ್ತವರೆಗೂ ಹೇಳಿದ್ರು, ಕೀಲಾರದಲ್ಲಿ ಒಂದು ಅತಿ ಹೆಚ್ಚಿನ ಮತ ಕೊಡಬೇಕು ಅಂತ, ಅದನ್ನು ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮೆಲ್ಲ ಮನವಿ ಮಾಡ್ಕೊತೀವಿ. ಹಾಗೂ ಇವತ್ತೊಂದು ದಿನ ಕಾರ್ಯಕರ್ತರ ಸಭೆ ಅಂದ್ಬಿಟ್ಟು ನಮ್ಮಲ್ಲಿ ಹೆಂಗಸರುಗಳಿಗೆ ಇವತ್ತು ನಾವ್ ಯಾರಿಗೂ ಹೇಳಿಲ್ಲ, ಯಾವ ಕಾರ್ಯಕರ್ತರು ಈ ಲೇಡೀಸ್ಗಳಿಗೆ ಏನು ಬೇಡಪ್ಪ, ಇನ್ನೊಂದ್ ದಿನ ಕಾರ್ಯಕ್ರಮ ಕಂಡಾಗ ಸುತ್ತ ಊರ್ ಸುತ್ತ ರ್ಯಾಲಿ ಮಾಡಿ ಆ ನಂತರ ಬರ ಮಾಡ್ಕೊಳ್ಳೋಣ ಅಂತ. ದಯಮಾಡಿ ಎಲ್ಲ ಪ್ರತಿಯೊಂದು ಬೀದಿಯರು ಇದ್ರಿ, ಪ್ರತಿಯೊಂದು ಮನೆಯವರು ಇದ್ರಿ, ದಯ ದಯಮಾಡಿ ನಿಮ್ಮ ಮನೆಯವರಿಗೆಲ್ಲ ಹೇಳಿ ಇನ್ನೊಂದಿನ ನಾವೆಲ್ಲ ಅಲ್ಲಿ ಬರ್ತೀವಿ, ಮನೆಯೆಲ್ಲ ತಲುಪ್ತೀವಿ. ಇಪ್ಪತ್ತೊಂದು ದಿನ ಇಪ್ಪತ್ತನೇ ತಾರೀಕು ಏನದೆ ಕೀಲಾರ ಪೂರ್ತಿ ಒಂದ್ ಕಡೆ ಅಂತ ಏನಿಲ್ಲ, ಕೀಲಾರ ಪೂರ್ತಿ ಬರಲೇಬೇಕು. ನಾವು ವಿಜಯಣ್ಣಂಗೂ ಮನವಿ ಮಾಡ್ತೀನಿ, ನಮ್ಮ ರಾಮಚಂದ್ರಣ್ಣಗೂ ಮನವಿ ಮಾಡ್ತೀವಿ. ಕೀಲಾರ ಪೂರ್ತಿ ಅದು ಎರಡು ಗಂಟೆ ಟೈಮ್ ತಗೋತದೋ, ನಾಲ್ಕು ಗಂಟೆ ಟೈಮ್ ತಗೋತದೋ, ಅದು ನಿಖಿಲ್ ಅಣ್ಣ ಬರ್ತಾರೆ, ಅದನ್ನ ದಯಮಾಡಿ ಅದು ಅವಕಾಶ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ನಾವು ಇವತ್ತುವರೆಗೂ ನಾವು ಅಂಬರೀಷ್ ಕರ್ಕೊಂಡ್ ಬಂದಾಗಲೂ ಅಷ್ಟೇ, ಇದನ್ನೂ ಕರ್ಕೊ ಪ್ರತಿಯೊಂದು ಊರ್ ಮುಗ್ಸೇ ಕಳ್ಸಿಕೊಟ್ಟಿರೋದು. ಮುಂದೆನೂ ಅದೇ ಆಗಬೇಕು ನಿಖಿಲ್ ಅಣ್ಣಂಗೆ ಅಂತ ಹೇಳ್ತಾ ದಯಮಾಡಿ ಎಲ್ಲಾ ಮತ ಬಾಂಧ ಬಾಂಧವರು ಪ್ರತಿಯೊಬ್ಬರು ಮನೆ ತಪ್ತಾನೆ. ಇವತ್ತಿನ ದಿನ ಮೊದಲನೇದು ಮೊದಲನೇದು ಕುಮಾರಸ್ವಾಮಿ ಅವ್ರ ಗುರುತು ಹೊರವತ್ತ ಮಹಿಳೆ, ದಯಮಾಡಿ ಅದನ್ನ ಮನವರಿಕೆ ಮಾಡ್ಕೊಡಿ ಎಲ್ಲಾರ್ಗು. ಮೊದಲನೇ ಬಟನ್ ಒತ್ತೋದ್ರ ಮೂಲಕ ಮತ ಚಲಾಯಿಸಬೇಕು ಅಂತ ಹೇಳಿ ತಮಗೆಲ್ಲ ನನಗೆ ಮಾತಾಡೋಕೆ ಅವಕಾಶ ಕೊಡತ್ತ ತಮಗೆಲ್ಲ ವಂದಿಸ್ತೀನಿ. ಹಾಗೂ ನಮ್ಮೂರಿಗೆ ಎಲ್ಲ ಇವು ಗಣ್ಯರು ಅಮಿಗಿ ಆಗಮಿಸಿರುವ ಗಣ್ಯರಿಗೂ ಸುಧಾ ನಮ್ಮೂರ ಪರವಾಗಿ ನಾನು ವಂದನೆಗಳನ್ನು ಕೋರ್ಕೊಳ್ತೇನೆ.
ಈ ದಿನ ಬೆಳಿಗ್ಗೆ ನಾವು ಕೆರಗೋಡು ಹೋಬಳಿಯ ಒಂದು ಪ್ರಚಾರ ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ನಿಜವಾಗ್ಲೂ ನಮಗೆ ತುಂಬ ಸಂತೋಷ ಆಯಿತು. ಏಕೆಂದರೆ ಕೆರಗೋಡಿನಲ್ಲಿ ನಾವು ಎಂಟು ಗಂಟೆಗೆ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು, ನಮ್ಮ ಮತದಾರ ಬಂಧುಗಳು ಎರಡು ಸಾವಿರ ಸೇರಿದ್ರು ನೋಡಿ ನಂಗೆ ಆಶ್ಚರ್ಯ ಆಯಿತು. ನಿಜವಾಗ್ಲೂ ನಾವು ಕಾರ್ಯ ಏನೋ ಒಂದು ಸಭೆನೇ ಮಾಡ್ತಾ ಇದೀವಿ ಅಂತ. ಹಂಗಾಗಿ ನಿಜವಾಗ್ಲೂ ನಮ್ಗೆ ಸಂತೋಷದ ವಿಚಾರ. ಬೆಳಗ್ಗೆ ಇವತ್ತು ಏನು ಕೆರಗೋಡು ಪಂಚಲಿಂಗ ಸ್ವಾಮಿಯ ದರ್ಶನದ ಪೂಜೆ ಮಾಡಿಸಿ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು ನಾಲ್ಕು ಪಂಚಾಯತಿನಲ್ಲಿ ಇವತ್ತು ಪ್ರಚಾರವನ್ನು ಮಾಡಿದ್ವಿ. ನಿಜವಾಗ್ಲೂ ಎಲ್ಲ ಕಡೆ ನಮ್ಮ ಕುಮಾರಣ್ಣವ್ರಿಗೆ ಅತಿ ಹೆಚ್ಚು ಮತಗಳನ್ನ ನಮ್ಮ ಕೆರಗೋಡು ಹೋಬಳಿನೇ ಹೈಯೆಸ್ಟ್ ಮತಗಳನ್ನ ಕೊಡೋದ್ರ ಮುಖಾಂತರ ನಮ್ಮ ಕುಮಾರಣ್ಣನ ಜಯಶೀಲರನ್ನಾಗಿ ಮಾಡಲಿಕ್ಕೆ ಎಲ್ಲರೂ ಪಣ ತೊಟ್ಟು ನಿಂತಿದ್ದಾರೆ. ಎಲ್ಲ ಮುಖಂಡರು ಸುಧಾ, ಕಾರ್ಯಕರ್ತರು ಸುಧಾ ನಾವು ಕುಮಾರಣ್ಣನ ಗೆಲ್ಲಿಸಲೇಬೇಕು ಅಂತೇಳಿ ಅತಿ ಹೆಚ್ಚು ಮತಗಳನ್ನ ಕೊಡಬೇಕು. ಗೆಲ್ಸೋದೆಲ್ಲ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಸುಧಾ, ಇದು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕುಮಾರಣ್ಣವರೇ ಅತಿ ಹೆಚ್ಚು ಮತಗಳಿಂದ ಗೆಲ್ಲಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರು, ಮತದಾರ ಬಂಧುಗಳು ಪಣ ತೊಟ್ಟು ನಿಂತಿದ್ದಾರೆ, ಗೆಲ್ಲಿಸ್ತೀವಿ.
ನೀವು ಯಾವಾಗ ಬರ್ತಾರೆ ಸರ್ ಕುಮಾರಣ್ಣವರು ಪ್ರಚಾರಕ್ಕೆ?
ಕುಮ್ ಕುಮಾರಣ್ಣವರು ಈಗ ಕೆ ಮಳವಳ್ಳಿ, ಇವತ್ತು ಮಳವಳ್ಳಿ ಕಾರ್ಯಕ್ರಮ ಬಂದಿದ್ದಾರೆ. ಹಾಗೆ ಕೆ ಆರ್ ಪೇಟೆ, ಪಾಂಡವಪುರ ಎಲ್ಲ ಮುಗಿಸಿ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಮಂಡ್ಯಕ್ಕೆ ಆಗಮಿಸ್ತಾರೆ. ಲಾಸ್ಟು ಸಭೆ ನಮ್ಮದೇ ಮಂಡ್ಯ ಸ ತಾಲೂಕು. ಹಾಗಾಗಿ ನಮ್ಮ ಯುವ ನಾಯಕರು, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಇಪ್ಪತ್ತನೇ ತಾರೀಕು ನಮ್ಮ ಏನು ಒಂದು ದಿವಸ ನಮ್ಮ ಪೂರ್ತಿ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪ್ರಚಾರವನ್ನು ಮಾಡಲಿದ್ದಾರೆ. ಅವರು ಸುಧಾ ನಮ್ಮ ಎಲ್ಲ ಹೋಬಳಿಯ ಮೂರು ಹೋಬಳಿಯಲ್ಲೂ ಸುಧಾ ಸಭೆ ಮಾಡಲಿದ್ದಾರೆ. ಸಿಟಿನಲ್ಲೂ ಸುಧಾ ನಾವು ಒಂದು ಪ್ರಚಾರ ಒಂದು ಸಭೆಯನ್ನು ಮಾಡಲಿದ್ದಾರೆ.
ದೇವೇಗೌಡರು ಏನಾದರೂ ಬರುವಂಥ chance?
Deve Gowda ಅಪ್ಪಾಜಿಯವರು ಇಪ್ಪತ್ನಾಲ್ಕನೇ ತಾರೀಕು ದೇವೇಗೌಡ ಅಪ್ಪಾಜಿಯವರು ಮತ್ತು ಕುಮಾರಣ್ಣವರು ಹಾಗೂ ಬಿ ಜೆ ಪಿಯ ನಾಯಕರು, ಜಿಲ್ಲೆ ಏನು ನಮ್ಮ ರಾಜ್ಯ ನಾಯಕರುಗಳು ಬರ ಇಪ್ಪತ್ನಾಲ್ಕನೇ ತಾರೀಕು ಬರಲಿದ್ದಾರೆ.
Okay sir, thank you thank you.
Thank you
ಕಳೆದ ಬಾರಿ ವಿಧಾನಸಭೆ ಮತಗಳು ಈ ಬಾರಿ ಎಲ್ಲೂ
ಸರ್. ಕಳೆದ ಬಾರಿ ತಗೊಂಡಂಥ ಮತಗಳು, ಅದಕ್ಕೆ ನಮ್ಮ ಸ್ನೇಹಿತರು ತಗೊಂಡಂಥ ಮತಗಳು ಹಾಗೂ ಬಿ ಜೆ ಪಿ ಮತಗಳು ಸೇರಿ ಹೆಚ್ಚು ನಮಗೆ ಅವ್ರಿಗಿಂತ ಡಬಲ್ ನಮಗೆ ಈ ಸರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳು ಬರ್ತವೆ.
ಒಂದು ಆರ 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 ಏ ಇರ್ರಿ ಹೇಳಪ್ಪ.
ವಿಜಯಣ್ಣ ವಿಜಯಣ್ಣ
ತಮ್ಮ ಸ್ವಗ್ರಾಮದಲ್ಲಿ ಪ್ರಚಾರ ಪ್ರಾರಂಭಿಸಿದ್ರೆ
ಇವತ್ತು ಏನು ಬೆಳಗ್ಗೆ ಕೆರಗೋಡು ಹೋಬಳಿಯ ನಾಲ್ಕು ಪಂಚಾಯಿತಿ ಪಂಚಲಿಂಗ ಪಂಚಲಿಂಗೇಶ್ವರ ದೇವರ ದರ್ಶನ ಪಡೆದು ಕೆರಗೋಡು, ಮಾರ್ಗೋಡ್ನಹಳ್ಳಿ, ಕೊಡೆಘಟ್ಟ, ಹಾಲ್ಕೆರೆ, ಇದು ಕೊನೆ ಪಾಯಿಂಟು. ಏನು ಕೀಲಾರ ಗ್ರಾಮ ಕೊನೆ ಪಾಯಿಂಟು. ಇವತ್ತು ನಾಲ್ಕನೇ ಪಂಚಾಯಿತಿಯ ಕೊನೆ ಪಾಯಿಂಟಲ್ಲಿ ನಮ್ಮ ಎರಡೂ ಪಕ್ಷದ ನಾಯಕರುಗಳು ಸೇರಿ ಸಾಂಕೇತಿಕವಾಗಿ ನಮ್ಮ ಮಾರಮ್ಮ ತಾಯಿ ದೇವರಿಗೆ ಪೂಜೆ ಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಿ ಚುನಾವಣೆ ಮಾಡಿ ಏನು ಶ್ರೀಯುತ ಪ್ರಧಾನಮಂತ್ರಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗೋದು ಎಷ್ಟು ಖಚಿತನೋ, ನಾವು ಕುಮಾರಣ್ಣನ ಗೆಲ್ಸಿ ಕಳ್ಸಿಕೊಟ್ರೆ ಅವರು ಮಂತ್ರಿಗಳಾಗೋದು ಅಷ್ಟೇ ಖಚಿತ ಅಂತ ಮನವರಿಕೆ ಮಾಡ್ಕೋತಾ ತಮ್ಮ ಎಲ್ಲ ಎರಡು ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಒಗ್ಗಟ್ಟಾಗಿ ದುಡಿದು ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಸ್ಕೊಡ್ಬೇಕು ಅಂತ ನಾವೆಲ್ಲ ಮುಖಂಡರುಗಳು ನಮ್ಮ ಮತದಾರರಿಗೆ ಮನವಿ ಮಾಡ್ತಾ ಇದ್ದೀವಿ.
Yes, thank you thank you.
ಅವ್ರು ಅವ್ರದ್ದು ಅವರು ಇಲ್ಲ, ಅವಶ್ಯಕ ಮಾತಾಡ ಇಲ್ಲ, ನೀವು ಮಾತಾಡ್ಬೇಕು.
ಬೇಡ ಬಿಡು, ಬೇಡ, ಚೇತ್ಕೊಂಡು ಏನಾದ್ರು ಮಾತಾಡ್ತಾರೆ.
ಬೇಡ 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 ಬೇಡ
ದೇವೇಗೌಡವರು ಮಾತಾಡ್ತಾರೆ.
ಹೋಗಿದ್ವಿ ನಾವು.
ರವೀನಾ,
ಅಣ್ಣ ಈ ಕಡೆ ಬಣ
ಬರೋಣ ಬರೋಣ.
ಸರ್, ಇದಿನ ಕಾರ್ಯಕ್ರಮದ ಬಗ್ಗೆ.
ಹೇಗಿತ್ತಣ್ಣ ಎಲ್ಲ ನಿಮ್ಮ ಸ್ವಗ್ರಾಮ ಪಂಚಾಯತಿ ವ್ಯಾಪ್ತಿ?
ಈಗ ಅಧಿಕೃತವಾಗಿ ನಮ್ಮ ಕೆರಗೋಡು ಹೋಬಳಿಯ ಒಟ್ಟು ಎಂಟು ಪಂಚಾಯಿತಿಗಳಲ್ಲಿ ನಾಲ್ಕು ಪಂಚಾಯಿತಿಯ ನಮ್ಮ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಅಂತ ಕುಮಾರಣ್ಣ ಪರವಾಗಿ ಮತಯಾಚನೆ ಮಾಡಿಸಿದ್ದೀವಿ. ನಾಲ್ಕು ಪಂಚಾಯಿತಿ ಮುಕ್ತಾಯವಾಗಿದೆ. ನಾಳೆ ನಾಲ್ಕು ಪಂಚಾಯಿತಿ ಇದೆ.
ಒಂದು ಉಪ್ಪುರ್ಕ್ನಳ್ಳಿ, ಒಂದು ಬಿ ಹೊಸೂರು, ಒಂದು ಹುಲಿವಾನ, ಒಂದು ಕೆರಗೋಡು, ನಾಲ್ಕು ಪಂಚಾಯತಿಯ ನಾಳೆಗೆ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾಲ್ಕು ಇವತ್ತು ಮಾಡಿದಂಥ ಮಾರ್ಗೋಡ್ನಳ್ಳಿ ಇರ್ಬೋದು, ವಡೆಘಟ್ಟ ಇರ್ಬೋದು, ಹಾಲ್ಕೆರೆ ಇರ್ಬೋದು, ಕೀಲಾರ ಗ್ರಾಮದಲ್ಲಿ ಅಭೂತಪೂರ್ವ ಅಭೂತಪೂರ್ವವಾದ ಒಂದು ಯಶಸ್ಸಿನ ನಮ್ಮ ಕಾರ್ಯಕರ್ತರು, ನಮ್ಮ ನಮ್ಮ ಮುಖಂಡರು, ಎರಡು ಪಕ್ಷದ ಮುಖಂಡರುಗಳು ನೀಡಿದ್ದಾರೆ. ಇದು ಒಂದೇ ಸಂಕೇತ, ಎಲ್ಲೋದ್ರೂ ಕೂಡ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ಅದರಲ್ಲಿ ನಮ್ಮ ಕುಮಾರಣ್ಣವರು ಕೃಷಿ ಸಚಿವರಾಗಬೇಕು, ನಮ್ಮ ಕಾವೇರಿ ನೀರಿನ ಜ್ವಲಂತ ಸಮಸ್ಯೆನ ಬಗೆಹರಿಸಬೇಕು ಅನ್ನೋದು ಎಲ್ಲರದೂ ಕೂಡ ನಮ್ಮ ರೈತರ ಕೂಗಾಗಿದೆ. ಹಾಗಾಗಿ ಅಣ್ಣ ನಾವು ಓಟ್ ಹಾಕ್ತೀವಿ, ಕುಮಾರಣ್ಣಗೆ ನಾವು ಹಾಕ್ತೀವಿ, ನಾವು ಹಾಕ್ತೀವಿ ಅನ್ನೋದು ಒಂದು ಒಂದು ಕೂಗು, ಒಂದು ವೇವ್ ಎದ್ದು ಬಿಟ್ಟಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ sir.
Thank you, thank you.